ವೀರೇಶ್ ಬ್ರದರ್ ನಮಸ್ತೆ. ನನ್ನ ಲೈವ್ಗೆ ಮೊದಲಿಗರಾಗಿ ಬಂದು ಲೈಕ್ ಕೂಡ ಕೊಟ್ಟಿದ್ದೀರಾ. ನಾನು ಲೈವ್ ಆನ್ ಮಾಡಿದೆ, ಸ್ವಲ್ಪ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡೆ, ದಯಮಾಡಿ ಕ್ಷಮೆ ಇರಲಿ. ಹಾಗೆ ರೂಪ ಸಹೋದರಿ, ನನ್ನ ಎರಡನೇ ಲೈವ್ಗೆ ತಾವು ಕೂಡ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದಿರಿ, ನಿಮಗೂ ಕೂಡ ಧನ್ಯವಾದಗಳು. ವೀರೇಶ್ ಬ್ರದರ್ ಇದ್ದೀರಾ? ರೂಪ ಸಿಸ್ಟರ್ ಇದ್ದೀರಾ? ಇದ್ದರೆ ದಯಮಾಡಿ ಮೆಸೇಜ್ ಮಾಡಿ. ನಾನು ಸ್ವಲ್ಪ ಲೈವ್ ಆನ್ ಮಾಡಿಬಿಟ್ಟು ಮ್ಯೂಟ್ ಮಾಡಿ ಒಂಚೂರು ಬ್ಯುಸಿ ಆದೆ, ಒಬ್ಬ ಸ್ನೇಹಿತರು ಸಿಕ್ಕರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ದಯಮಾಡಿ ದಯಮಾಡಿ ಕ್ಷಮಿಸಿ. ಲೈವಲ್ಲಿ ಯಾರು ಜಾಯ್ನ್ ಆಗಿದ್ರು ದಯಮಾಡಿ ಮೆಸೇಜ್ ಮಾಡಿ. ನನ್ನ ಧ್ವನಿ ಕೇಳ್ತಾ ಇದೆ ತಮಗೆ? ವೀರೇಶ್ ಬ್ರದರ್, thank you. 7 ಗಂಟೆಗೆ ಲೈವ್ ಮಾಡ್ತೇನೆ ಅಂತಂದು ಹೇಳಿದೆ, ಬಟ್ ಮನೇಲಿ ಒಂಚೂರು ಕರೆಂಟ್ ಇರಲಿಲ್ಲ ಒಂದು. ಎರಡನೇದಾಗಿ ನನ್ನ ಮಗಳನ್ನು ಗಂಡನ ಮನೆಗೆ ಕಳಿಸ್ತಕ್ಕಂಥ ಒಂದು ಕೆಲಸದಲ್ಲಿ ಒಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ಲೈವ್ ಲೇಟ್ ಆಯಿತು. ದಯಮಾಡಿ ಕ್ಷಮೆ ಇರಲಿ. ಇನ್ನು ಮುಂದೆ ನಾನು ಹೇಳಿರ್ತಕ್ಕಂಥ ಟೈಮ್ಗೆ ಖಂಡಿತವಾಗ್ಲೂ ಲೈವಿಗೆ ಬರ್ತೀನಿ. ಇದೊಂದು ಸಾರಿ ಕ್ಷಮೆ ಇರಲಿ. ಹೈಡಲ್ಲಿರಬೇಡಿ, ದಯಮಾಡಿ ಲೈವಲ್ಲಿ ಇರ್ತಕ್ಕಂಥವ್ರು ಮೆಸೇಜ್ ಮಾಡಿ. ನನ್ನ ಧ್ವನಿ ಕೇಳ್ತಾ ಇದೆಯಾ? ಕೇಳಿಸಿದ್ರೆ ಕೇಳಿಸುತ್ತೆ ಅಂತೇಳಿ ಮೆಸೇಜ್ ಮಾಡಿ. ರೂಪಾ ಸಿಸ್ಟರ್ ಇದ್ದೀರಾ?